ಸ್ನೇಹಿತರೆ, ನೀವು ಗಮನಿಸ್ಬೋದು, ನಾರ್ಮಲ್ ಆಗಿ ಮೊದಲು ಪಾರಾಮುಲ್ಲು ಅಂತದೆಲ್ಲ ಹೇಳ್ತಿದ್ನಲ್ಲ, ಸೊ ಅದು ತುಂಬಾ ಹಾರ್ಡ್ ಆಗಿರ್ತಾಯಿತ್ತು. ಇಲ್ಲಿ ಗಮನಿಸಿ ಎಷ್ಟು ಸಾಫ್ಟ್ ಆಗೈತೆ, ಕಬ್ಬುಕ್ಕಿಂತ ಸಾಫ್ಟು. ಸುಮ್ಮನೆ ಇಲ್ಲಿ ನೋಡಿ ಹೆಂಗೆ ಮುರಿಯೋಷ್ಟರಲ್ಲಿ ಹೆಂಗೆ ಮುರಿಯುತ್ತೆ. ಹಸುಗಳಿಗೆ ಈ ರೀತಿ ಇತ್ತಂತ ಹೇಳಿದ್ರೆ ನಾರ್ಮಲ್ ಆಗಿ ನಾವು ಯೋಚನೆ ಮಾಡೋಂಗೆ ಇಲ್ಲ, ಕಟ್ ಮಾಡೋದು ಬೇಕಾಗಿಲ್ಲ, ಹಂಗೆ ಹಾಕಿದ್ರೆ ಹಂಗೆ ತಿನ್ಕೊಂತವೆ. ಅಷ್ಟು ಸ್ಮೂತ್ ಆಗಿದೆ. ಇಲ್ಲಿ ನೋಡಿ, ಬಿಸ್ಕೆಟ್ ಮುರಿದಂಗೆ ಮುರಿತದೆ.
ತಿಂಗಳಿಗೆ ಬರ್ತದೆ, 1.5 ತಿಂಗಳಿಗೆ ನಾವು ಕಟಿಂಗ್ ಮಾಡಿಬಿಡ್ತೀವಿ.
ಹಾಂ, ಕಟಿಂಗ್ ಮಾಡಿ ಒಂದು ಕಡೆಯಿಂದ ತೆಗಿತಾ ಇದ್ರೆ ಒಂದು ಕಡೆ ಬರ್ತಾ ಇರ್ತದೆ.
ಹಾಂ, ಒಂದು ಕಡೆ ಬರ್ತಾ ಇರ್ತದೆ.
ಅಮ್ಮ ಇಷ್ಟಪಟ್ಟು ತಿಂತೀರಾ ಇದನ್ನ? ಬನ್ನಿ. ಡನ್. ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸುಮಾರು ಜನ ಏನೋ ಮೇವುಗಳಿಗೆ ಹಸುಗಳು ಇಟ್ಕೊಂಡಿರ್ತೀರಾ, ಕುರಿಗಳು ಇಟ್ಕೊಂಡಿರ್ತೀರಾ, ಮೇವುಗಳಿಗೆ ಸ್ವಲ್ಪ ತೊಂದರೆಗಳಿರ್ತದೆ. ಚಿಕ್ಕದಾದ ಜಾಗದಲ್ಲಿ ಬೇಗ ಬರುವಂಥ ಒಂದು ತಳಿ ಇದು. ಯಾವುದು ಅಂತ ಹೇಳ್ಬಿಟ್ಟು ನನಗೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಹಸುಗಳು ಯಾವಾಗೋ ಓವಿರಾಯನ್ ಕಾಲದಲ್ಲಿ ಸಾಕಿದ್ದೆ ಅಷ್ಟೇ, ಈಗ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಪಾರಾಮುಲ್ಲು ಅಂತ ಹೇಳ್ಬಿಟ್ಟು ಒಂದು ಹಾಕ್ತಾಯಿದ್ದೀರಿ, ಗೆನ್ಮೆಗಳಲ್ಲಿ ಹಾಕ್ತಾಯಿದ್ರಿ, ಕೊಯ್ದು ಕೊಯ್ದು ಹಾಕ್ತಾಯಿದ್ರಿ. ಈಗ ಮೇವ್ಗಂತಾನೆ ಒಂದು ಸೂಕ್ತವಾದ ತಳಿಗಳು ಸಮೇತ ಎಲ್ಲ ಬಂದ್ಬಿಟ್ಟಿದೆ. ಸೊ ಇದು ನನ್ನ ಬ್ಯಾಕ್ಗ್ರೌಂಡಲ್ಲಿರೋದು ಅದೇ ರೀತಿಯಾದ ಒಂದು ಇದು. ಸೊ ಅದರ ತಳಿಯ ಬಗ್ಗೆ ಮತ್ತು ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ, ಯಾವ ರೀತಿ ಚಿಗುರು ಎಷ್ಟು ಬೇಗ ಬರುತ್ತೆ, ನೀರಾವರಿ ಪದ್ಧತಿ ಹೆಂಗೆ ಮಾಡಿದ್ದಾರೆ ಅನ್ನೋದನ್ನೆಲ್ಲ ಈಗ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ
ನಿಮ್ಮ ಹತ್ರ ಇರೋ ದೇಸಿ ಹಸುಗಳಿಗೆ ಮೇವಿಗೋಸ್ಕರ ನೀವು ಇದನ್ನು ಮಾಡಿದ್ದೀರಾ. ಈ ವೆರೈಟಿ ಏನಂತ ನನಗೆ ಗೊತ್ತಾಗಲಿಲ್ಲ, ಹೇಳಿ.
ಸರ್. ಇದು ನೇಪಿಯರು, ವೈಟ್ ನೇಪಿಯರ್ ಅಂತ.
ಹ್ಞೂ, ವೈಟ್ ನೇಪಿಯರ್.
ಇದರಲ್ಲಿ ರೆಡ್ ನೇಪಿಯರ್ ಒಂದು ಬರ್ತದೆ ಆಸ್ಟ್ರೇಲಿಯಾದು.
ಹ್ಞೂ, ಹಾಂ,
ಅದೊಂದು ಸ್ವಲ್ಪ ಆ ಕಡೆ ಇದೆ. ಅದು ಒಂದು ಸ್ವಲ್ಪ ಸುಂಕು ಜಾಸ್ತಿ, ಮುಳ್ಳು ಜಾಸ್ತಿ.
ಓಕೆ,
ಮಳೆಗಾಲದಲ್ಲಿ ಪರವಾಗಿಲ್ಲ, ಬೇಸಿಗೆಗಾಲದಲ್ಲಿ ಕಷ್ಟ.
ಹಾಂ,
ಅದಕ್ಕೆ ಅದನ್ನು ಸ್ವಲ್ಪ ತೆಗೆದುಬಿಟ್ಟಿದ್ರಿ.
ಸರಿ,
ಸುಮ್ಮನೆ ಇರಲಿ, ನಮ್ಮ ಹತ್ರ ಒಂದು ವೆರೈಟಿ ಇರಲಿ ಅಂತ ಒಂದು 4.5 ಆಗಷ್ಟು ಅಷ್ಟೇ ಇಟ್ಕೊಂಡಿದ್ದೀನಿ ಅದನ್ನು.
ಹಾಂ, ಓಕೆ.
ಇದು ವೈಟ್ ನೇಪಿಯರು ಚೆನ್ನಾಗಿದೆ, ಎತ್ತರವಾಗಿ ಬರ್ತದೆ. ಹೆಚ್ಚು ಕಡಿಮೆ ಇದೊಂದು 12ರಿಂದ 15 ಅಡಿವರೆಗೂ ಬೆಳೀತದೆ.
15 ಅಡಿವರೆಗೂ ಬರ್ತದೆ.
15 ಅಡಿವರೆಗೂ ಬೆಳೀತದೆ ಇದು.
ಸೊ ನಿಮ್ಮ 15 ಅಡಿ ಅಂತ ಹೇಳಿದ್ರೆ ಇದಕ್ಕೆ ನೀರಾವರಿ ಯಾವ ರೀತಿ ಮಾಡ್ಕೊಂಡಿದ್ದೀರಾ ನೀವು?
ಅದು ಸರ್ ಈ ಥರದ್ದು ಸ್ಪ್ರಿಂಕ್ಲರ್ ಹಾಕಿದಿರಿ, ಅದು ಹೆಚ್ಚಿಗೆ ಎತ್ತರ ಬಂದಾಗ ಸ್ಪ್ರಿಂಕ್ಲರ್ ಎಲ್ಲೋ ಕೆಳಗಡೆ ಇರ್ತದೆ, ಅದರಿಂದ ಮೇಲೆ ಕೊಟ್ಟೋಗ್ತದೆ.
ಹಾಂ ಹಾಂ, ಹೌದು,
ಅವಾಗ ಏನು ಮಾಡ್ತಾರೆ ಅಂದ್ರೆ ಡಬಲ್ ಟೈಮ್ ಹಾಕ್ಬಿಡ್ತೀವಿ ನೀರು. ಇವಾಗ ಏನು ನೀರು ಹಾಕ್ತಿರಲ್ಲ ಅದು ಡಬಲ್ ಹಾಕಿದಾಗ ಅಲ್ಲೇ ಸುರಿದು ಅದು ಬೇರೆ ಕಡೆ ಎಲ್ಲ ನೆಂದ್ಕೊಂಡು ಹೋಗ್ತದೆ.
ನೀರಾವರಿ. ಹಾಂ, ಬೇರೆ ಕಡೆ ಎಲ್ಲ ನೆನೆಯುತ್ತೆ.
ನಮ್ಗೆ ಹೆಚ್ಚು ಕಡಿಮೆ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಆ ಥರದ್ದು ಕಷ್ಟ ಬರ್ತದೆ.
ಹಾಂ ಸರ್, ಇದು ತಳಿ ಬಂದು ಎಲ್ಲಿಂದ ತಗೊಂಬಂದ್ರಿ ಸರ್ ಇದು?
ಅದು ಬಿಟ್ಟರೆ ಇದು ತಮಿಳ್ನಾಡು ಗೌರ್ಮೆಂಟು ಈ ರೋಡಲ್ಲಿ ಏನೋ ಇದನ್ನು ಡೆವಲಪ್ಮೆಂಟ್ ಮಾಡಿ ಅವ್ರು ತಮಿಳ್ನಾಡು ಯಾರೋ ಒಬ್ಬರು ಹೊಸೂರ ಹತ್ರ ತಂದಿದ್ರು.
ಹ್ಞೂ, ಹಾಂ,
ನಾನು ಫಸ್ಟು ನಮ್ಮ ಏರಿಯಾಗೆ ತಂದಿದ್ದು ನಾನೇ.
ಗೌರ್ಮೆಂಟ್ ಅವರೇ ಅಲ್ಲಿ ಇದು ಕೊಡ್ತಾರೆ.
ಗೌರ್ಮೆಂಟ್ ಅವರು ಅವ್ರು ಕೊಟ್ಟಿದ್ರು, ನಾನು ಅವ್ರು ನನ್ನ ಸ್ನೇಹಿತರವರು.
ಹಾಂ, ಹ್ಞೂ, ಈಗ ಸಸಿನಾ ಇಲ್ಲ ಮಾಮೂಲಿ ಕಡ್ಡಿ ತಗೊಂಬಂದು ನಾಟಿ ಮಾಡಿದ್ರ?
ನಾನು ಅದಕ್ಕೆ ಅವ್ರು ನನಗೆ ಸುಮ್ಮನೆ ಪ್ರೀಮಿಯ ಕೊಟ್ಟರು. ಇಲ್ಲ, ಕಡ್ಡಿ ತಗೊಂಬಂದು ನಾಟಿ ಮಾಡಿದ್ದು ಅಷ್ಟೇ. ತಂದು ಇಲ್ಲಿ ಭೂಮಿಗೆ ಬಿಸಾಕಿದ್ರೆ ಸಾಕು, ಇದು ಚೆನ್ನಾಗಿ ಬೆಳೀತದೆ.
ಹಾಂ ಹಾಂ, ಇದರಲ್ಲೇ ರೂಟ್ ಬಂದಿರ್ತದೆ.
ಇದು ವೈಟ್ ನೇಪಿಯರ್. ಇದು ಕಡ್ಡಿ ಮೆತ್ತವಿರ್ತದೆ, ಒಂದು ಸ್ವಲ್ಪ ಸ್ವೀಟ್ನೆಸ್ ಹೆಚ್ಚಿಗಿರ್ತದೆ, ಚೆನ್ನಾಗಿ ತಿಂತದೆ ಹಸು, ಚೆನ್ನಾಗಿ ತಿಂತದೆ.
ಹಾಂ, ಚೆನ್ನಾಗಿ ತಿಂತವೆ.
ಬುಡ ಆಗಲ್ಲ.
ಬರಲ್ಲ ಸರ್, ಫುಲ್ ಹಾರ್ಡ್ ಆಗಿದೆ.
ಅಲ್ಲ, ಗಟ್ಟಿ ಇದೆ ಅದು, ಅದನ್ನ ಬುಡ ಗಟ್ಟಿ ಇದೆ, ಹೆಚ್ಚಿಗೆ ಬೆಳೆದಿರೋದನ್ನ.
ಸ್ನೇಹಿತರೆ, ನೀವು ಗಮನಿಸ್ಬೋದು, ನಾರ್ಮಲ್ ಆಗಿ ಮೊದಲು ಪಾರಾಮುಲ್ಲು ಅಂತದೆಲ್ಲ ಹೇಳ್ತಿದ್ನಲ್ಲ, ಸೊ ಅದು ತುಂಬಾ ಹಾರ್ಡ್ ಆಗಿರ್ತಾಯಿತ್ತು. ಇಲ್ಲಿ ಗಮನಿಸಿ ಎಷ್ಟು ಸಾಫ್ಟ್ ಆಗೈತೆ, ಕಬ್ಬುಕ್ಕಿಂತ ಸಾಫ್ಟು. ಸುಮ್ಮನೆ ಇಲ್ಲಿ ನೋಡಿ ಹೆಂಗೆ ಮುರಿಯೋಷ್ಟರಲ್ಲಿ ಹೆಂಗೆ ಮುರಿಯುತ್ತೆ. ಹಸುಗಳಿಗೆ ಈ ರೀತಿ ಇತ್ತಂತ ಹೇಳಿದ್ರೆ ನಾರ್ಮಲ್ ಆಗಿ ನಾವು ಯೋಚನೆ ಮಾಡೋಂಗೆ ಇಲ್ಲ, ಕಟ್ ಮಾಡೋದು ಬೇಕಾಗಿಲ್ಲ, ಹಂಗೆ ಹಾಕಿದ್ರೆ ಹಂಗೆ ತಿನ್ಕೊಂತವೆ. ಅಷ್ಟು ಸ್ಮೂತ್ ಆಗಿದೆ. ಇಲ್ಲಿ ನೋಡಿ, ಬಿಸ್ಕೆಟ್ ಮುರಿದಂಗೆ ಮುರಿತದೆ, ಗಮನಿಸ್ಬೋದು.
ಆಮೇಲೆ ಇನ್ನೂ ಡಿಫ್ರೆನ್ಸ್ ಇದೆ, ಇನ್ನೂ ಬೇರೆ ಬೇರೆ ಇದೆಲ್ಲ, ಅದನ್ನು ಎಕ್ಸ್ಪ್ಲೈನ್.
ಅದ್ರ ಜೊತೆಗೆ
ಮತ್ತೆ ಜೊತೆಗೆ ಇನ್ನೂ ಒಂದು ಕೆಲವೊಂದು ಮೇವಿನ ಜಾತಿಯ ಗಿಡಗಳಿದಾವೆ. ಸೊ ಯಾವ್ದ್ಯಾವ್ದಿದೆ ಅಂತ ಹಂಗೆ ಮೀಡಿಯಾದಲ್ಲಿ ಮುಂದೆ ನೋಡ್ತಾ ಹೋಗೋಣ.
ನನ್ನ ಹತ್ರ ಇವಾಗ ಇದು ವೈಟ್ ನೇಪಿಯರು, ಇನ್ನೊಂದು ಇಂಡೋನೇಷ್ಯಾದು ಜೋಳದಲ್ಲಿ ಮಾಡಿರೋದು, ಇದು ಕಬ್ಬಿಂದ ಇದು ಮಾಡಿರೋದು, ಕಬ್ಬಿಂದ ಮಾಡಿರೋದು ಹುಲ್ಲಿದು ವೈಟ್ ನೇಪಿಯರು.
ಇದು ಹಾಂ
ನಮ್ಮ ಹತ್ರ ಇಂಡೋನೇಷ್ಯಾದು ಸ್ಮಾರ್ಟ್ ನೇಪಿಯರ್ ಇದೆ, ಅದು ಜೋಳದಿಂದ ಮಾಡೋದು.
ಹ್ಞೂ
ಇದರಲ್ಲಿ ಒಂದು ಸ್ವಲ್ಪ ಪ್ರಮಾಣದ ಸುಂಕಿರ್ತದೆ, ಅದರಲ್ಲಿ ಸುಂಕಿರಲ್ಲ.
ಹಾಂ
ಇದು ಕೈಯೆಲ್ಲ ಕೊಯ್ತದಲ್ವ,
ಇದು ನೋಡಿ ಒಂದು ಸ್ವಲ್ಪ ಇದಿದೆ ಅಲ್ವಾ, ಅದು ಮುಳ್ಳು.
ಗರಿ ಮೇಲೆ ಮುಳ್ಳಿದ್ದಂಗೆ ಇರ್ತದೆ ಇದು. ಅದು ಕಡಿಮೆ ಪ್ರಮಾಣ ಇದೆ.
ಹ್ಞೂ
ನಾವು ಹಿಂದೆ ಇದ್ದಿದ್ದು ಪಾರಮುಲ್ಗೂ ಇವತ್ತಿಗೂ ಡಿಫ್ರೆನ್ಸ್ ಇದೆ.
ಹ್ಞೂ
ಇದೇ ಕಮ್ಮಿ ಇದೆ, ಇದಕ್ಕಿಂತ ಅದು ತುಂಬ ಕಮ್ಮಿ ಇದೆ.
ಹಾಂ
ಮತ್ತು ಇದು ಎತ್ತರಕ್ಕೆ ಬೆಳೀತದೆ, ಅದು ಒಂದು ಸ್ವಲ್ಪ ಗಿಡ್ಡ ಜಾತಿ ಇದು.
15 ಅಡಿ ಅಂತ ಹೇಳಿದ್ರೆ ಸರ್, ಇವಾಗ ಒಂದೊಂದು ಕಟಿಂಗು ಎಷ್ಟು ದಿನಕ್ಕೆ ಕಟ್ ಮಾಡ್ತೀರಾ ಇದು?
ಇದು 15 ಅಡಿವರೆಗೂ ಬೆಳೀತದೆ. ನಾವು ಹೆಚ್ಚಿಗೆ ಬೇಗ ಕಟ್ ಮಾಡಿಬಿಡ್ತೀವಿ, ಎಳಸಿದ್ದಾಗೆ ಕಟ್ ಮಾಡಿಬಿಡ್ತೀರಿ. ನಮ್ಮ ಹತ್ರ ಹಸು ಜಾಸ್ತಿ ಇರೋದಕ್ಕೆ ನಾವೇನು ಮಾಡ್ತೀರಿ ಅಂತ ಹೇಳಿದ್ರೆ ಇದನ್ನು 1.5 ತಿಂಗಳಿಗೆಲ್ಲ ಕಟಿಂಗ್ ಮಾಡಿಬಿಡ್ತೀವಿ.
ಹಾಂ
ಒಂದು ತಿಂಗಳಿಗೆ ಬರ್ತದೆ, 1.5 ತಿಂಗಳಿಗೆ ನಾವು ಕಟಿಂಗ್ ಮಾಡಿಬಿಡ್ತೀವಿ.
ಹಾಂ ಕಟಿಂಗ್ ಮಾಡೋದು ಒಂದು ಕಡೆಯಿಂದ ತೆಗಿತಾ ಇದ್ರೆ ಒಂದು ಕಡೆ ಬರ್ತಾ ಇರ್ತದೆ.
ಹಾಂ, ಒಂದು ಕಡೆ ಬರ್ತಾ ಇರ್ತದೆ,
ಅಮ್ಮ ಇಷ್ಟಪಟ್ಟು ತಿಂತೀರಾ ಇದನ್ನ? ಬನ್ನಿ, ತಿಂತಲ್ಲ ಸರ್?
ತಿನ್ನುತ್ತೆ.
ಕಟ್ ಮಾಡಿ ಅನ್ನ ಹಾಕ್ಬೇಕಾಗಿಲ್ಲ ಇನ್ನು ಇದಕ್ಕೆ? ಕಟ್ ಮಾಡಿ ಹಾಕ್ಬೇಕಾ ಇದನ್ನು?
ಇಲ್ಲ, ಇದು ನನ್ನ ಹತ್ರ ಚಾಪ್ ಕಟ್ರ್ ಇದೆ, ಮನೇಲಿ ಚಾಪ್ ಕಟ್ರ್ ಇದೆ.
ಹಾಂ,
ಅದು ಕಡ್ಡಿ ಹೆಚ್ಚಿಗೆ ಬಲ್ತಾಗ ನಾವು ಚಾಪ್ ಕಟ್ರಲ್ಲಿ ಹಾಕ್ತೀವಿ.
ಅಲ್ಲ ಹೀಗೆ ಕೊಟ್ಟರೆ ಏನು ಪರವಾಗಿಲ್ಲ
ಈಗ ಕೊಟ್ಟರೆ ಸಾಕು
ಸರ್. ಇದು ಹಳ್ಳಿಕಾರು ತಳಿನ ಇದು?
ಸರ್. ಹಳ್ಳಿಕಾರ್ ತಳಿ ಇದು, ಹಳ್ಳಿಕಾರಲ್ಲಿ ಪ್ಯೂರ್ ಹಳ್ಳಿಕಾರು ಇದು.
ಹಾಂ,
ಇದು ರಾಮನಗರದ ಹತ್ರ ಹುಟ್ಟಿದ್ದು.
ಪ್ಯೂರ್ ಹಳ್ಳಿಕಾರು, ರಾಮನಗರ.
ಹಾಂ, ಬೇರೆ ಯಾರೋ ತಗೊಂಬಂದಿದ್ರು, ಅವ್ರ ಹತ್ರ ನಾನು ತಗೊಂಬಂದಿದ್ದೀನಿ.
ಹ್ಞೂ
ಇವಾಗ ಇದು 3 ತಿಂಗಳ ಫಲ ಆಗಿದೆ.
ಹಾಂ ಸರ್, ಬನ್ನಿ ಆ ಗಿಡಗಳು ನೋಡೋಣ ಮೇವಿನ ಗಿಡ.
ಹಾಂ, ಇವಾಗ ನಾನು ಇನ್ನೊಂದು ಅದಕ್ಕಿಂತ ಇನ್ನೊಂದು ಹುಲ್ ಜಾತಿ ತಗೊಂಬಂದಿದ್ದೀನಿ, ಜಿಂಜ್ವಾ ಗ್ರಾಸ್ ಅಂತ ಗುಜರಾತಿಂದ.
ಹ್ಞೂ ಜಿಂಜುವಾ ಗ್ರಾಸ್.
ಹಾಂ, ಗುಜರಾತಿಂದ ನಾನು ತರಿಸಿದ್ದು ಇದನ್ನು.
ಹಾಂ
ನೋಡಿ, ಇದೆ ಜಿಂಜ್ವಾ ಗ್ರಾಸು. ಇದನ್ನು ಅಷ್ಟೇ ಸುಮ್ಮನೆ ಕಡ್ಡಿನ ನಾಟಿ ಮಾಡಿದ್ರೆ ಸಾಕಷ್ಟೇ ಬರ್ತದೆ.
ಹಾಂ
ಇದು ಒಂದು 4-5 ಅಡಿ ಇರ್ತದೆ. ನಾಟಿ ಹುಲ್ಲು ಕಾಡಲ್ಲೆಲ್ಲ ಬೆಳೆಯೋದಿದು.
ಹಾಂ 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 ಇದು ನೋಡಿದ್ರೆ ಬಳ್ಳಿ ಥರ ಇಷ್ಟುದ್ದ ಇದೆಯಲ್ಲ, ಇದೇನಾ ಸರ್?
ಎತ್ತರಕ್ಕೆ ಬೆಳೀತದೆ, 4 ಅಡಿಗೆ ಮೇಲೆ ಬೆಳೀತದೆ ಇದು.
ಇದೇನಾ? ಹಾಂ
ತುಂಬ ಚೆನ್ನಾಗಿರ್ತದೆ ಮತ್ತು ಒಳ್ಳೆ ಪ್ರೋಟೀನ್ ಇರ್ತದೆ. ಹಸು ಹೆಚ್ಚಿಗೆ ಲಾಸ್ ಆಗಲ್ಲ.
ಹಾಂ
ನಾವು ಇವತ್ತು ಅದು ಪಾರಮುಲ್ ಕೊಟ್ಟಾಗ ಹುಲ್ಲು ಕಡಿಮೆ ಆದಾಗ ಪಾರಮುಲ್ ಹಾಕಂತೀರಷ್ಟೇ.
ಓಕೆ.
ಈ ಥರದ ಹುಲ್ಲು ತಿಂತಂದ್ರೆ ಹಸು ಗಟ್ಟಿಮುಟ್ಟವಾಗಿರ್ತದೆ, ಎನರ್ಜಿ ಇರ್ತದೆ. ಯಾವುದೇ ಥರದ ಅದಕ್ಕೆ ಪ್ರೋಟೀನ್ಸು ನ್ಯೂಟ್ರಿಯನ್ಸು ಕೊರತೆ ಆಗಲ್ಲ. ಇದು ಅದನ್ನು ಫಿಲಪ್ ಮಾಡ್ತದೆ.
ಸ್ನೇಹಿತರೆ ಗಮನಿಸ್ಬೋದು ಇಲ್ಲಿ ಎಷ್ಟು ಉದ್ದ ಐತೆ ಅಂತ, ಒಳ್ಳೆ ಬಳ್ಳಿ ಬಂದಂಗೆ ಬಂದೈತೆ. 4ರಿಂದ 5 ಅಡಿ ಅಂದ್ರೆ ನನ್ನ ಉದ್ದ ಬರ್ತದೆ ಇದು.
ಅದನ್ನ ಹಸುನೇ ಕಟ್ಟಿ ಮೇಸಾಕ್ಬಿಟ್ಟು ಅದು ಎಲ್ಲ ತುಳಿದಂಗೆ ಎಷ್ಟು ಬೇಕು ಅಷ್ಟು ತಿಂದಿದೆ.
ಸೊ ಈ ಗೆನ್ಮೆಗಳಲ್ಲಿ ಎಲ್ಲ ಇದಾಗಿರೋದ್ರಿಂದ, ಇಲ್ಲಿ ಹಸುಗಳು ಕಟ್ಟಿರೋದ್ರಿಂದ ಎಲ್ಲ ಮೇದಾಕಿರೋದಕ್ಕೆ ಆ ರೀತಿ ಕಾಣಿಸ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅದು.
ಅದ್ರ ಜೊತೆಗೆ ನೋಡ್ರಿ, ಇದು ಜೋಳ ಹಾಕಿರ್ತೀರಿ, ಕಾಕಿ ಜೋಳ ಹಾಕ್ತೀರಿ.
ಹಾಂ, ಇದು ಜೋಳ ಮಾಮೂಲಿ ಎಲ್ಲ ಕಡೆ ಸಿಗುವಂಥ ಜೋಳ ಇದು.
ಇದನ್ನು ನಾರ್ಮಲಾಗಿ ಇದರಲ್ಲಿ ಬೆಳೆಯುವಂಥ ಜೋಳ ಹಾಕ್ತೀರಿ. ನಾವು ಬರೀ ಒಂದೇ ಥರ ಆಗಲ್ಲ, ಅದ್ರ ಜೊತೆಗೆ ಮಧ್ಯಾಹ್ನ ಪೂರ್ತಿ ಸಂಜೆವರೆಗೂ ರಾಗಿ ಹುಲ್ಲೇ ತಿನ್ನಿಸ್ತದೆ.
ಇದು ಮತ್ತೆ ಚಿಗುರು ಬರುತ್ತಲ್ಲ ಸರ್ ಇದು?
ಮತ್ತೆ ಬರ್ತದೆ. ನಾವು ರಾಗಿ ಹುಲ್ಲೇ ತಿನ್ನಿಸ್ತೀರಿ ಮಧ್ಯಾಹ್ನದ ಸಂಜೆವರೆಗೂ.
ಹಾಂ,
ನೈಟ್ ಮಾತ್ರ ಒಂದು ಸ್ವಲ್ಪ ಹಸಿ ಮೇವು ಕೊಡ್ಬೇಕು ಅಂದ್ಬಿಟ್ಟು ಕೊಡ್ತೀರಿ.
ಯಾಕಮ್ಮ
ಅದ್ರ ಜೊತೆಗೆ ನಮ್ಮದು ಇಪ್ಪನೇರಳೆ ಇದೆ, ಅಲ್ಲಿ ನೋಡ್ಬೋದು.
ಇಪ್ಪನೇರಳೆ.
ಅಲ್ಲಿ ಇಪ್ಪನೇರಳೆ ಹಸುಗೋಸ್ಕರನೇ ಹಾಕೊಂಡಿರೋದು.
ಹಾಂ, ಅದೇ ಸೈಡಲ್ಲಿದೆ ಅಲ್ವಾ ಅದು?
ಹಾಂ, ಅದನ್ನು ಒಂದು ಸ್ವಲ್ಪ ಕರುವಾಗ್ದಾಗ 20 ದಿವಸ ಕೊಡಲ್ಲ, ಮತ್ತು 7 ಬಂದಾಗ ಒಂದು 3 ತಿಂಗಳು ಕೊಡಲ್ಲ.
ಓಕೆ.
ಅದ್ರ ಬಿಟ್ಟು ಮದ್ದಿಗೆ ಕೊಡ್ತೀರಿ.
ಹಾಂ,
ಅದು ಬಿಟ್ಟು ಇದನ್ನ ಹೇಳೋದನ್ನ ಸ್ಮಾರ್ಟ್ ನೇಪಿಯರ್ ಇದು.
ಇದು
ಹಾಂ, ಇದು ನೋಡ್ರಿ ಗರಿ ಬರಲ್ಲ, ತುಂಬ ಮೆತ್ತಗಿರ್ತದೆ.
ಹ್ಞೂ ಹ್ಞೂ ಆ ವೈಟ್ ನೇಪಿಯರ್ಗಿಂತ ಇದನ್ನ ಸ್ಮೂತ್ ಇದು.
ಇದೊಂದು 5 ಅಡಿ ಬೆಳೀತದೆ. ನಾವೊಂದು 4 ಇನ್ನೂ ಸ್ಮೂತು, ಇಳುವರಿ ಕಮ್ಮಿ ಬರ್ತದೆ. ಅದು ಟನ್ನೇಜ್ ಜಾಸ್ತಿ ಬರ್ತದೆ, ಇದು ಟನ್ನೇಜ್ ಕಮ್ಮಿ ಬರ್ತದೆ.
ಹಾಂ, ಓಕೆ,
ಇದರದ್ದು ವಿಶೇಷ ಏನಂತ ಹೇಳಿದ್ರೆ, ನಾವೊಂದು 4 ತಿಂಗಳಾಗ್ಬಿಡ್ತು ಇದನ್ನ ಕಟ್ ಮಾಡಿಲ್ಲ ಅಂದ್ರೆ ಬರೀ ಗರಿ ಇರ್ತದೆ.
ಗರಿ ಇರ್ತದೆ, ಅದು ಬೇಗ ಬರುತ್ತೆ.
ಹಂಗಾಗಿ ಬಲಿಯಲ್ಲ, ಅದಾದ್ರೆ ಬೇಗ ಬಲ್ತೋಗ್ಬಿಡ್ತದೆ, ಬಲ್ತೋಗುತ್ತೆ.
ಹಾಂ,
ಅದ್ರ ಜೊತೆಗೆ ಇನ್ನೊಂದು ನೋಡ್ರಿ, ಛಾಯಾಮಾನಸ ಗಿಡ ಅಂತ.
ಛಾಯಾ ಮನಸ್ಸು ಗಿಡ.
ಇದೆಲ್ಲ ಆಫ್ರಿಕಾದಲ್ಲಿರೋದು.
ಹಾಂ,
ನಾನೊಂದು ಇದನ್ನ ಇದರಿಂದ ತರಿಸಿದ್ದೀನಿ ನಾನು.
ಇದು ಮೇವಿಗೆ ಮೇವಿಗೋಸ್ಕರ.
ಮೇವುಗೋಸ್ಕರ, ಕುರಿ ಮೇಕೆ ಮೇಸರು, ಹಸು ಮೇಸರು ಇದನ್ನ ಇಟ್ಕೊಬೇಕಾದ್ರೆ ಬರೀ ಒಂದೇ ಥರದ ಮೇವು ತಿಂದಾಗ, ನಾವು ಮನೆಯಲ್ಲೇ ಕಟ್ಟಾಕಿ ಒಂದೇ ಥರ ಮೇವು ಹಾಕಿದಾಗ ಅದಕ್ಕೆ ಒಂದು ಸ್ವಲ್ಪ ವೀಕ್ ಆಗ್ತದೆ, ಬೇಸರ ಅನ್ಸಲ್ಲ, ಪೋಷಕಾಂಶಗಳು ಸಿಗಲ್ಲ.
ಹಾಂ ಹಾಂ, ಹೌದು, ಪೋಷಕಾಂಶಗಳು ಎಲ್ಲ ಸಿಗಬೇಕು ಅದಕ್ಕೆ.
ಅದಕ್ಕೆ ಈ ಥರದ ವೆರೈಟಿ ವೆರೈಟಿ ಕೊಡೋಕ್ಕೆ ನನ್ನ ಹತ್ರ ಸುಮಾರು ವೆರೈಟಿ ಈ ಥರದ್ದು ಮಾಡ್ಕೊಂಡಿದ್ದೀನಿ.
ಹಾಂ,
ಇದನ್ನು ನಾನು ಕನಕಪುರದಿಂದ ತರಿಸಿರೋದು. ಇದನ್ನು ವೈಟ್ ಸ್ಮಾರ್ಟ್ ನೇಪಿಯರ್ನ ನಾನು ಬಿಜಾಪುರದಿಂದ ತರಿಸಿರೋದು, ಬಿಜಾಪುರದಿಂದ.
ಇವಾಗ ಸ್ಮಾರ್ಟ್ ನೇಪಿಯರ್ ಬಿಜಾಪುರದಿಂದ. ಈಗ ನೀವು ಹೇಳೋ ಪ್ರಕಾರ ಮೇವು ಒಂದು ಊಟದ ಥರ ಮೇವು ಹಾಕಿ ಅದ್ರ ಜೊತೆಗೆ ಪುಟ್ ಪುಟ್ಟದಾಗಿ ಕಾಯಿ ಪಲ್ಯ ತರಕಾರಿ ಹೆಂಗ್ ತಿಂತೀರೋ ಆ ರೀತಿಯಲ್ಲಿ ಇದನ್ನೆಲ್ಲ ಕೊಡ್ಬೋದು ಅಂತೀರಾ?
ಹೌದು ಹೌದು. ಅದಕ್ಕೆ ನಾನು ಇವಾಗ ಬಾಳೆ ತೆಗಿತೀನಿ. ಬಾಳೆ ತೆಗೆದ್ರೆ ಬೇಲಿ ಮೆಂತ್ಯ ಹಾಕ್ತೀನಿ.
ಹಾಂ ಹ್ಞೂ
ಬೇಲಿ ಮೆಂತ್ಯ ತುಂಬ ಎನರ್ಜಿ ಇರ್ತದೆ, ನ್ಯೂಟ್ರಿಯನ್ಸ್ ಇರ್ತದೆ.
ಹ್ಞೂ
ಆವಾಗ ಬೇಲಿ ಮೆಂತ್ಯ ಹಾಕಿದ್ರೆ ನಾವು ಅದು ಹಿಂಡಿ ಬೂಸ ಕೊಡೋ ಅವಶ್ಯಕತೆನೇ ಇರಲ್ಲ.
ಹಾಂ,
ಕೈ ತಿಂಡಿ ಕೊಡೋದಕ್ಕೆ ಬದಲಾಗಿ ಬೇಲಿ ಮೆಂತ್ಯ ಕೊಡೋದು, ಕುದುರೆ ಮೆಂತ್ಯ, ಬೇಲಿ ಮೆಂತ್ಯ, ಇದು ಚಾಯ ಮಾಂಸದ್ದು, ಇಪ್ಪನೇಳದು, ಕಾಕಿ ಜೋಳ.
ಓಕೆ. ಹ್ಞೂ ಕಾಕಿ ಜೋಳ ಎಲ್ಲ ವೈಟ್ ನೇಪಿಯರು, ರೆಡ್ ನೇಪಿಯರ್.
ಬೆಳಗ್ಗೆಯಿಂದ ಸಂಜೆವರೆಗೂ ರಾಗಿ ಹುಲ್ಲು ತಿಂತದೆ. ಹಾಂ, ಅದು ತುಂಬ ಮೇವು ಕೊರತೆ ಆದಾಗ ಅದನ್ನು ಮಾತ್ರ ನಾವು ಹಾಕ್ತೀರಿ ಅಷ್ಟೇ.
ಹ್ಞೂ,
ಹಂಗಾಗಿ ಈ ಥರದ್ದು ಹಲವಾರು ಥರದ್ದು ಮೇವು ಇಟ್ಕೊಂಡಾಗ ಹೊರಗಡೆ ಬಿಡಿದ್ರೆ ಮನೇಲೂ ಸಾಕ್ಬೋದು. ಯಾಕಂದ್ರೆ ಕಾಡು ಹತ್ರ ಇತ್ತು, ನಮಗೆ ಬೈಲಿತ್ತು, ಮೇಯ್ಸೋರಾದ್ರೆ ಹೊರಗಡೆ ಬಿಟ್ಟು ಮೇಯಿಸ್ಬೋದು, ಅದು ಒಳ್ಳೇದೇ, ಅದು ಕರೆಕ್ಟು.
ಖಂಡಿತ. ಹ್ಞೂ, ಈ ಊರುಗಳ ಹತ್ರ ವ್ಯವಸ್ಥೆ ಇದಿಲ್ಲ.
ನಮಗೆ ಆ ಥರದ್ದು ವ್ಯವಸ್ಥೆ ನೋಡ್ರಿ, ಇದೆಲ್ಲ ನೋಡಿದ್ರಲ್ಲ, ಎಲ್ಲಿ ನೋಡಿದ್ರು ಬರೀ ತೋಟ.
ಹಾಂ, ತೋಟ ಇರುತ್ತೆ, ಇಲ್ಲಿ ಬಿಟ್ಟರೆ ತೋಟದಲ್ಲೆಲ್ಲ ಓಡಾಡಿದ್ರೆ ಹಸುಗಳು ಇದಾಗುತ್ತೆ.
ಹಂಗಾಗಿ ಎಲ್ಲೂ ಕಾಲು ಹಸು ಕಾಲು ಇಡೋಕ್ಕಾಗಲ್ಲ.
ಹೌದು.
ಆದರೂ ನಾವು ಹಿಂಗೆ ತಂದು ಇಲ್ಲಿ ಕಟ್ಟಾಕೊಂಡು ಹಿಂಗೆ ಸ್ವಲ್ಪ ಹೊತ್ತು ಹಿಂಗೆ ಮೇಯ್ಸ್ತೀರಿ.
ಹ್ಞೂ
ಅದಕ್ಕೋಸ್ಕರ ನಾವು ಈ ಥರದ್ದೆಲ್ಲ ವೆರೈಟಿ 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 ಮೇವು ಇಟ್ಕೊಂಡಿದ್ರಿ. ಯಾರನ್ನ ಮೇಕೆ ಮಾಡ್ತೀರಿ, ಕುರಿ ಮಾಡ್ತೀರೋ ಅವ್ರು ಕಂಪಲ್ಸರಿ ಈ ಥರದ ಗಿಡಗಳೆಲ್ಲ ಹಾಕೊಂಬೇಕು.
ಹಾಂ,
ಇದರಲ್ಲಿ ಇನ್ನೂ ಬೇರೆ ಬೇರೆ ಎಲ್ಲ ಬರ್ತವೆ, ಇನ್ನೂ ಹೆಚ್ಚಿಗೆ ಇರ್ತವೆ.
ಖಂಡಿತ.
ಅದನ್ನೆಲ್ಲ ತಂದು ಹಾಕೋರೆ
ನೆಕ್ಸ್ಟು ಮಾಡ್ತೀರಲ್ವಾ, ಆಗ ಇನ್ನಷ್ಟು ಮಾಹಿತಿ ತಗೊಂತೀರಿ ಸರ್ ಇದ್ರ ಬಗ್ಗೆ ಎಲ್ಲ.
ಖಂಡಿತ.
ಸ್ನೇಹಿತರೆ, ಇಷ್ಟೆಲ್ಲ ನೋಡಿದ್ರಲ್ಲ, ಮೇವಿನ ಮೇವಿನಲ್ಲಿ ಬರೀ ಒಂದೇ ಥರ ಮೇವಲ್ಲ, ಸುಮಾರು ರೀತಿಯಾದ ಮೇವುಗಳನ್ನ ಕೊಡಬೇಕು. ಎಲ್ಲ ನಾವು ಯಾವ ರೀತಿ ಪೋಷಕಾಂಶಗಳು ತಗೊಂತೀರೋ ನಮ್ಮ ಹಸು ದನಕರುಗಳು ಕುರಿ ಮೇಕೆಗಳಿಗೂ ಅದೇ ರೀತಿ ಕೊಟ್ಟಾಗ ಇನ್ನಷ್ಟು ಸದೃಢವಾಗಿ ಚೆನ್ನಾಗಿ ಬರ್ತದೆ. ಈ ಮೇವಿನ ಬಗ್ಗೆ ಒಂದು ಟಾಪಿಕ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.